ನಾವು ಯಾವತ್ತು ಕೂಡ ನಮ್ಮ ಇತಿಹಾಸ ನಾವು ತಿಳ್ಕೊಂಡಾಗ ಮಾತ್ರ ಮುಂದೆ ಇತಿಹಾಸವನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು ಸಾಧ್ಯ ಅದನ್ನು ನಾನು ನಂಬಿರೋದು ಹಾಗಾಗಿ ವೈಟ್ ಮಾಸ್ ವಿಚಾರ ಯಾಕೆ ಅಂದರೆ ಎರಡು ಸಾವಿರದ ನಾಲ್ಕರಲ್ಲಿ ನಡೆದಂಥ ಇತಿಹಾಸ ಹೇಳಿದ್ದೀನಿ ನಾನು ಅಷ್ಟೇ ನಾನೇ ಮಾಡಿಬಿಡ್ತೀನಿ ಅಂತಲ್ಲ ನಾವು ಅದನ್ನೇ ಮಾಡೋಕ್ಕಾಗ ಒಂದೇ ಓಟಿರೋದು ಇದೆ ಸುಮಾರು ಇಪ್ಪತ್ತೈದು ಲಕ್ಷ ಓಟ್ ಇದೆ ಆವಾಗ ಇದ್ದಂಥದ್ದು ಹದಿಮೂರು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸ್ ಇದೆ ಇನ್ನೀಗ ಹನ್ನೊಂದು ಕಾನ್ಸ್ಟಿಟ್ಯೂನ್ಸ್ ಇದೆ ಅದರಿಂದ ಹಿಂದೆ ಎರಡು ಸಾವಿರದ ನಾಲ್ಕರಲ್ಲಿ ವೈಟ್ ವಾಶ್ ಆದಂಥದ್ದು ಹೆಂಗೆ ಅಂತ ಅದರಲ್ಲಿ ಇತಿಹಾಸ ಹೇಳಿದ ವರ್ಗ ನಾನು ಮಾಡ್ಬಿಡ್ತೀನಿ ಅಂತಕ್ಕಂಥ ಭಾವನೆ ಅಲ್ಲ ಏನಾದರೂ ಮಾಡಬೇಕು ಅಂತಂದರೆ ಅದನ್ನು ಸರಿಯಾದ ರೀತಿಯಲ್ಲಿ ಎಲ್ಲರೂ ಕೂಡ ನಾವು ಒಟ್ಟಾಗಿ ಕೆಲಸ ಮಾಡಿಕೊಂಡು ಹೋದಾಗ ರಾಧು ಅದು ಒಗ್ಗಟ್ಟಿಲ್ಲ ಅಂತಂದಾಗ ಅದಾದರೂ ಕೂಡ ಯಾರನ್ನೇನು ಘೋಷಣೆ ಮಾಡಿಲ್ಲ ನಾನೇ ಮಾಡ್ತೀನಿ ಅನ್ಬೇಕಂತದ್ದು ಸರಿಯಾದಂಥದ್ದಲ್ಲ ನಾನು ಯಾವ ಪಾರ್ಟಿಗೆ ಹೋಗಿ ಕೇಳೋದು ನಾನು ಬೇರೆ ಪಾರ್ಟಿಗೆ ಯಾಕೆ ಎಲೆಕ್ಷನ್ ತಿಳಿದ್ರೆ ಹೋಗ್ಬೇಕು ಅದರಿಂದ ಎಲೆಕ್ಷನ್ ಇಲ್ಲವನ್ನೂ ಅಂದ್ರಲ್ಲ ನಾನು ಯಾವ ಅಧಿಕಾರ ಹೋಗೋನಾಗ ನಾನು ಇರೋವರೆಗೆ ಇದೇ ತನ ಇರ್ತೀನಿ ಮುಂದೆ ಯಾರನ್ನು ಗೆಲ್ಲಿಸಬೇಕು ಯಾರನ್ನು ಸೋಲಿಸ್ಬೇಕು ಯಾರು ನಮ್ಮ ರಾಜ್ಯದಲ್ಲಿ ಇರ್ತಾರೆ ಪರವಾಗಿರ್ಬೇಕು ಗೊತ್ತಾಯ್ತಾ ನಾನೇನು ಚುನಾವಣೆ ನಿಲ್ಲೋದಿಲ್ಲ ಅಂತ ಈಗಾಗಲೇ ಹೇಳು ಬಿಟ್ಟು ನಾನು ಬೇರೆ ಪಾರ್ಟಿಗೆ ಹೋಗುವಂಥ ಪ್ರಮೇಯ ಬೇಕು ಅಂತ ಅಂದಾಗ ನಾನು ಎಲೆಕ್ಷನ್ ನಿಲ್ಲೋದಾದರೂ ಹೋಗಬೇಕು ನಿಲ್ಲೋದಿಲ್ಲ